ನಮಸ್ಕಾರ, TV24 ಪ್ಲಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಶನಿವಾರ ಅಂದರೆ ಜುಲೈ 26ರ ಗಡಿಭಾಗದ ಕನ್ನಡ ಪರ ಸಂಘಟನೆಗಳ ಮುಖಂಡರ ಜೊತೆಗೆ ಗಡಿ ಉಸ್ತುವಾರಿ ಸಚಿವರಾದ ಎಚ್.ಕೆ. ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಿತು.
ಒಟ್ಟ ಒಂದು ಭಾವನೆ ಇರ್ತಕ್ಕಂಥ ಸುವರ್ಣಸೌಧ ಕಟ್ಟಿದ್ದಾರೆ.
ಸಭೆಯ ಪ್ರಮುಖ ಅಂಶಗಳು ಏನೆಂದರೆ, ಗಡಿಭಾಗದ ಜನರಿಗೆ ಉತ್ತಮ ಉದ್ಯೋಗಾವಕಾಶ ಒದಗಿಸಲು ಕೈಗಾರಿಕೆಗಳನ್ನು ಸ್ಥಾಪಿಸಬೇಕು ಎಂದು ಒತ್ತಾಯಿಸಿದರು.
ನಾವು ಸಂಘಟಿಸುವಂತ ಮಾತಾಡ್ತಾರೆ.
ಬೆಳಗಾವಿಯಲ್ಲಿ ನಡೆಯುವ ಕನ್ನಡ ರಾಜ್ಯೋತ್ಸವಕ್ಕೆ ಪ್ರತಿ ವರ್ಷ 2 ಕೋಟಿ ರೂಪಾಯಿ ವಿಶೇಷ ಅನುದಾನ ನೀಡಬೇಕು ಹಾಗೂ ಇನ್ನಿತರೆ ವಿಷಯಗಳ ಬಗ್ಗೆ
ಅಂತಂದ್ರೆ ಏನೋ ಗಡಿ ಸಚಿವರು ಆದ ತಕ್ಷಣ ಮತ್ತೆ ನಮ್ಮ ಪ್ರಮುಖರು
ಒಂದು ಭಾವನೆ ಆಗಿರ್ತಕ್ಕಂಥ ಸುವರ್ಣಸೌಧ ಕಟ್ಟಿದ್ದಾರೆ.
ಚರ್ಚಿಸಲಾಯಿತು. ಸಭೆಯಲ್ಲಿ ಎಲ್ಲಾ ಕನ್ನಡಪರ ಹೋರಾಟಗಾರರು ಭಾಗಿಯಾಗಿದ್ದರು.
ಅರ್ಥ ಆಯ್ತಾ? ನಾವು ಕೋರ್ಟ್ಸ್ನಾಗೆ ಅಧಿವೇಶನ ಮಾತ್ರ ಮಾಡ್ತಾ.
ಅದಕ್ಕೆ ತಾವು ಈಗೇನ ಲಿಖಿತವಾಗಿ ಮನವಿಗಳನ್ನು ತಂದಿರಿ, ಆಮೇಲೆ ತಾವು ಸಲಹೆ ಸೂಚನೆಗಳನ್ನು ಕೊಡ್ರಿ. ಸರ್ಕಾರದ ವ್ಯಾಪ್ತಿಯಲ್ಲಿ ನಮ್ಮ ಬೆಳಗಾವಿ ಕನ್ನಡ ಸಂಘಟನೆಗಳ ಭಾವನೆಗಳನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಜಿಲ್ಲಾ ಉನ್ನತ ಮಟ್ಟದಲ್ಲಿ ತಂದು ಅದನ್ನು ಈಡೇರಿಸುವಂತಹ ಒಂದು ಜವಾಬ್ದಾರಿಯುತ ಕೆಲಸ ಅವ್ರ ಮೇಲೆ ಐತಿ. ಆದ್ರಿಂದ ತಾವು ತಮ್ಮ ಹೆಸರು ಹೇಳಿ ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ರೆ ಅದನ್ನು ಅವರು ಪರಿಗಣಿಸ್ತಾರ. ಮುಂದಿನ ಇದು ಒಂದೇ ಸಭೆಯನ್ನು ಮುಕ್ತಾಯ ಆಗೋದಿಲ್ಲ, ಮುಂದೆ ಅನೇಕ ಸಭೆಗಳನ್ನು ಅವ್ರು ಮಾಡ್ತಾರ. ಹೊರ ರಾಜ್ಯ ಕನ್ನಡಿಗರ ಸಭೆಯನ್ನು ಅವರು ಶೀಘ್ರವೇ ಬೆಳಗೂರ ಮಾಡತ್ತಾರ.
ಗಡಿ ಸಂರಕ್ಷಣಾ ಆಯೋಗವನ್ನ ಆದಷ್ಟು ಶೀಘ್ರದಲ್ಲಿ ರಚನೆ ಮಾಡಬೇಕು. ಮತ್ತು ಏನು ಗಡಿ ಪ್ರದೇಶ ಅಭಿವೃದ್ಧಿ ಮಂಡಳಿಗಳಿದೆ, ಈ ಎರಡು ಪ್ರಾದೇಶಿಕ ಕಚೇರಿಯನ್ನ ಸುವರ್ಣಸೌಧದಲ್ಲಿ ಸ್ಥಾಪನೆ ಮಾಡ್ಬೇಕಂತೇಳಿ ನಾವು ಎಲ್ಲ ಕನ್ನಡ ಪರ ಸಂಘಟನೆ ಪರವಾಗಿ ಆಗ್ರಹ ಮಾಡ್ತೀವಿ ಸರ್. ನಮ್ದು ಎರಡನೇ ಬೇಡಿಕೆ. ಆಮೇಲೆ ಪದೇ ಪದೇ MESನವರು ಒಂದು ಗುಮ್ಮನ ಬಿಡ್ತಾರೆ ಸರ್, ಭಾಷಾ ಅಲ್ಪಸಂಖ್ಯಾತರ ಭಾಷಾ ಆಯೋಗ, ಭಾಷಾ ಆಯೋಗ ಅಂತೇಳಿ. ನಾನು ಕೊನೆ ಬಾರಿ ಒಂದ್ಸಲ ಹೋದಾಗ ಇಲ್ಲೇ ನಮ್ಮ ಕೋಟೆ ಆವರಣದಲ್ಲಿ ಅದೊಂದು ಕಚೇರಿ ಇತ್ತು, ಈಗ ಇಲ್ಲ. ಬಹುಶಃ ಇನ್ನು ಇದೇ DC ಸಾಹೇಬ್ರ ಹೇಳ್ಬೇಕು.
ಕರ್ನಾಟಕ ಗಟ್ಟಿ ಆಗಬೇಕು, ಕನ್ನಡ ಭಾಷೆ ಗಟ್ಟಿ ಆಗಬೇಕು, ಇವೆಲ್ಲ ನಿಮ್ಮ ಅಂತರಾಳದಿಂದ ಬಂದಂಥ ಮಾತುಗಳಾಗಿದ್ದವು. ಭಾಷೆ ಬಳಕೆಯಲ್ಲಿ ಕೆಲವು ಸಲ ನೀವು ಅಲ್ಲಲ್ಲಿ ಸಿಟ್ಟಾಗಿದ್ದೀರಿ ಅನ್ನೋದೊಂದು ಬಿಟ್ಟರೆ, ಕನ್ನಡ ನಾಡಿನ ಜನರ ಸಂಸ್ಕೃತಿ ಎಂಥದ್ದು ಅನ್ನೋದನ್ನು ದೇಶದಲ್ಲೇ ಮಾದರಿಯಾಗಿ ತಾವು ತಮ್ಮ ಮಾತುಗಳ ಮುಖಾಂತರ ತೋರಿಸಿದ್ದೀರಿ. ನಾವು ಇಷ್ಟು ಹೇಳ್ಬೋದು, ಕನ್ನಡ ಭಾಷೆ ಬಗ್ಗೆ ಎಲ್ಲಿಯೂ ಅನ್ಯಾಯ ಆಗಲ್ದ ಹಾಗೆ ನೋಡಬೇಕು ಅನ್ನುವಂಥ ನಿಮ್ಮ ಕಳಕಳಿಯ ನೋವನ್ನು ಏನು ವ್ಯಕ್ತ ಮಾಡಿದಿರಿ. ಈ 11-12 ಮಂದಿ ಮಾತಾಡಿದ್ರಾಗ ಒಂದು 5-6 ಮಂದಿ ಕನ್ನಡ ಶಾಲೆ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ ನೀವು.
ಅದು ನಿಮ್ಮ ಕನ್ನಡ ಭಾಷೆಯ ಬಗೆಗಿನ ಅಭಿಮಾನ ತೋರಿಸುತ್ತೆ. ಅಚಾತುರ್ಯ ಆಗಿರ್ಬೋದು, ನಿರ್ಲಕ್ಷ್ಯಗಳಾಗಿರ್ಬೋದು. ನಾನು ಅದಕ್ಕೆ ಚಂದ್ರಗಿಯವ್ರಿಗೆ ಹಾಗೂ ಚಂದ್ರಗಿಯವ್ರ ಮುಖಾಂತರ ನಿಮಗೆ ವಿನಂತಿ ಮಾಡ್ತೀನಿ, ದಯವಿಟ್ಟು ಗಡಿಭಾಗದಲ್ಲಿದ್ದಂಥ ಕನ್ನಡ ಶಾಲೆಗಳನ್ನು ಶಕ್ತಿಶಾಲಿ ಮಾಡೋದಕ್ಕೆ, ಅವುಗಳಲ್ಲಿ ಏನು ನ್ಯೂನತೆ, ಕೊರತೆ, ಅಸಮರ್ಥತೆ ಅವು ನುಸುಳ್ಕೊಂಡವು, ಅದನ್ನು ನಿರ್ಮೂಲನೆ ಮಾಡೋದಕ್ಕೆ ನಾವು ಯಾರೂ ನಿಮಗೆ ಸಜೆಸ್ಟ್ ಮಾಡೋದಿಲ್ಲ, ಹೇಳೋದಿಲ್ಲ, ನಾವು ಸಲಹೆ ಕೊಡೋದಿಲ್ಲ, ಸೂಚನೆ ಕೊಡೋದಿಲ್ಲ. ನೀವು ಒಂದು 11 ಮಂದಿಯೋ ಅಥವಾ 21 ಮಂದಿದೋ ಒಂದು ಡೆಲಿಗೇಷನ್ ತೊಗೊಂಡು ಬರ್ರಿ. ನಾನು ತಮ್ಮನ್ನು, ನಾನು ನೀವು ಕೂಡಿಕೊಂಡು ಮಾನ್ಯ ಶಿಕ್ಷಣ ಸಚಿವರು, ಪ್ರಾಥಮಿಕ ಹಂತ ನೋಡುವವರು ಹಾಗೂ ಹೈಯರ್ ಎಜುಕೇಷನ್ ನೋಡುವವರು, ಅವ್ರ ಜೊತೆಗೆ ಕೂಡಿಸಿ ನೀವು ಏನು ಯಾವ್ಯಾವ ಶಾಲೆಗಳನ್ನು ಮೊದಲನ್ನ ನೀವು ತಿಳಿಸಿದ್ರಿ ಅಂದರೆ ಅವುಗಳ ವರದಿಯನ್ನು ತರಿಸಿಕೊಂಡು ಏನೇನು ನಿರ್ಣಯಗಳನ್ನು, ಕ್ರಮಗಳನ್ನು, ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅದನ್ನು ಸಹಿತ ಚರ್ಚಿಸಿ ಒಂದು ಸೂಕ್ತವಾಗಿರ್ತಕ್ಕಂಥ ಸಮಗ್ರವಾಗಿರ್ತಕ್ಕಂಥ ನಿರ್ಣಯ ಸರ್ಕಾರ ಮಟ್ಟದಲ್ಲಿ ಆಗೋದಕ್ಕೆ ನಾವು ನೀವು ಕೂಡಿ ಪ್ರಯತ್ನ ಮಾಡೋಣ. ಅದಕ್ಕಾಗಿ ನೀವು ಅಧ್ಯಯನ ಮಾಡಿರಿ, ಒಂದು ತಿಂಗಳು ತೋರಿ. ನಮ್ಮ ಸೆಷನ್ ಸ್ಟಾರ್ಟ್ ಆದಮೇಲೆ ಅಂತ್ಯ ಕೊನೆ ಆಗೋಕ್ಕಿಂತ ಒಂದು 2-3 ದಿವಸ ಮೊದಲೇ ನೀವು ಒಂದು 11 ಮಂದಿದ್ದಾರೆ, 21 ಮಂದಿದ್ದಾರೆ, ಡೆಲಿಗೇಷನ್ ಬರ್ರಿ.
22 ಕೊನೆ ಆಗ್ತದೆ.
ನಾನು ಅವ್ರನ್ನ ನಿಮ್ಮ ಜೊತೆಗೆ ನಾನು ಅವರು ಕೂತ್ಕೊಂಡು ಏನು ಸಮಸ್ಯೆ ಬಗೆಹರಿಸೋದಕ್ಕೆ ಪ್ರಯತ್ನಗಳಾಗಬೇಕು, ಮತ್ತೆ ಹೆಚ್ಚಿನ ಸಲಹೆ ಸೂಚನೆ ನಿಮ್ಮಿಂದ ಏನಾದರೂ ಬೇಕಿದ್ದರೆ ಅದನ್ನ ಕೇಳಿಕೊಂಡು ಆ ಕೆಲಸವನ್ನು ಮಾಡೋಣ. ಅದೊಂದು ಅತ್ಯಂತ ಮಹತ್ವದ್ದು.